ಚಿನ್ನದ ದರ ಮತ್ತೆ ಲಕ್ಷ ದಾಟಲಿದೆಯಾ? 2 ವರ್ಷದಲ್ಲಿ ಡಬಲ್ ಆಗುತ್ತಾ? Akshaya Tritiya ಎಕ್ಸ್ಕ್ಲೂಸಿವ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಈಗ ಎಲ್ಲೆಲ್ಲೂ ಬಂಗಾರ ರೇಟ್ನದ್ದೇ ಸುದ್ದಿ. ಇದಕ್ಕೆ ಕಾರಣ ಇತ್ತೀಚೆಗೆ ಅದು 10 ಗ್ರಾಮಿಗೆ 1 ಲಕ್ಷದ ಗಡಿ ದಾಟಿದ್ದು, ಬಳಿಕ 95 ಸಾವಿರಕ್ಕೆ ಇಳಿದಿದ್ರೂ ಕೂಡ ಮತ್ತೆ 1 ಲಕ್ಷಕ್ಕಿಂತ ಮೀರಿ ಏರಿಕೆಯಾದರೂ ಆಶ್ಚರ್ಯ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಆದರೆ ಬಂಗಾರದ ದರದ ಈ ಏರುಗತಿಯ ಟ್ರೆಂಡ್ ಎಲ್ಲಿಗೆ ಹೋಗಲಿದೆ ಎಂಬ ಪ್ರಶ್ನೆ ಖರೀದಿದಾರರನ್ನು ಮತ್ತು ಬಂಗಾರದ ಪ್ರಿಯರನ್ನ ಕಾಡ್ತಾ ಇದೆ. ಕೆಲವು ತಜ್ಞರ ಪ್ರಕಾರ ಚಿನ್ನದ ದರ ಶೀಘ್ರದಲ್ಲೇ 1 ಲಕ್ಷದ ಗಡಿ ದಾಟಲಿದ್ದು, 1,20,000ಕ್ಕೆ ಏರಬಹುದು. ಇನ್ನು ಕೆಲವರ ಪ್ರಕಾರ ಇನ್ನು 2 ವರ್ಷದಲ್ಲಿ ಬಂಗಾರದ ದರ ಡಬಲ್ ಆಗಲಿದ್ದು, ಪ್ರತಿ 10 ಗ್ರಾಂ ದರ ಬರೋಬ್ಬರಿ 2 ಲಕ್ಷಕ್ಕೆ ಏರಿಕೆ ಆಗಬಹುದು. ಮತ್ತೆ ಕೆಲವರು ಶೀಘ್ರದಲ್ಲೇ ಚಿನ್ನದ ದರದಲ್ಲಿ 38% ಕುಸಿತ ಸಂಭವಿಸಬಹುದು ಅಂತಾನೂ ಹೇಳ್ತಾ ಇದ್ದಾರೆ. ಹೀಗಾಗಿ ಜನರಲ್ಲಿ ಯಾವುದು ಸರಿ ಯಾವುದು ತಪ್ಪು ಎಂಬ ಒಂದು ಗೊಂದಲ ಉಂಟಾಗಿದೆ. ಆದ್ದರಿಂದ ಇತಿಹಾಸದ ಪುಟಗಳನ್ನೊಮ್ಮೆ ತೆರೆದು ನೋಡಬೇಕಾಗಿದೆ. ಆಗ ಒಂದಷ್ಟು ಪಾಠಗಳನ್ನು ನಾವು ಕಲಿಬಹುದು. ಅಂದರೆ ಮುಂದೆ ಏನಾಗಬಹುದು ಎಂಬ ಗ್ರಹಿಕೆಯನ್ನು ಕೂಡ ಮಾಡಬಹುದು. ಈ ಮಧ್ಯೆ ಅಕ್ಷಯ ತೃತೀಯದ ವಿಶೇಷ ಸಂದರ್ಭದಲ್ಲಿ ದೇಶದಲ್ಲಿ ಬಂಗಾರ ಮತ್ತು ಬೆಳ್ಳಿಯ ಖರೀದಿಯ ಸಂಭ್ರಮ, ಖರೀದಿ, ಶಾಪಿಂಗ್ ಮುಂದುವರೆದಿದೆ. ಇತ್ತೀಚೆಗೆ ಚಿನ್ನದ ದರ 1 ಲಕ್ಷದ ಗಡಿ ದಾಟಿದ್ರೂ ಕೂಡ ಅಕ್ಷಯ ತೃತೀಯಕ್ಕೆ ಒಟ್ಟು 16,000 ಕೋಟಿ ರೂಪಾಯಿ ಮೌಲ್ಯದ ಚಿನ್ನವನ್ನು ಜನ ಖರೀದಿಸುವ ಅಂದಾಜು ಇದೆ ಅಂತ All India Jewellers and Goldsmith ಫೆಡರೇಷನ್ನ ಅಧ್ಯಕ್ಷರಾದ ಪಂಕಜ್ ಅರೋರಾ ಅವರ ಹೇಳಿದ್ದಾರೆ. ಅವರ ಪ್ರಕಾರ ಈ ಸಲ 12,000 ಕೋಟಿ ರೂಪಾಯಿ ಮೌಲ್ಯದ 12 ಟನ್ ಬಂಗಾರ ಮತ್ತು 4,000 ಕೋಟಿ ರೂಪಾಯಿ ಮೌಲ್ಯದ 400 ಟನ್ ಬೆಳ್ಳಿ ಖರೀದಿ ಆಗುವಂತಹ ನಿರೀಕ್ಷೆ ಇದೆ. ಹಾಗಾದರೆ ಭವಿಷ್ಯದಲ್ಲಿ ಬಂಗಾರದ ದರ ಹೇಗಿರಬಹುದು? ಖಂಡಿತವಾಗಿಯೂ ಏರಿಕೆ ಆಗಲಿದೆ ಅಂತ ಬಹುತೇಕ ತಜ್ಞರು ಹೇಳ್ತಾ ಇದ್ದಾರೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಪ್ರತಿ ಔನ್ಸ್ ಚಿನ್ನದ ದರ ಈಗ $3,300 ಇದ್ದರೆ $3,700 ತನಕ ಇದೆ. ಇದು 2030ರ ವೇಳೆಗೆ $7,000ಗೆ ಏರಿಕೆ ಆಗಬಹುದು ಎಂಬ ನಿರೀಕ್ಷೆ ಕೂಡ ಇದೆ. ವಿಘ್ನಹರ್ತ ಗೋಲ್ಡ್ ಸಂಸ್ಥೆಯ ಅಧ್ಯಕ್ಷ ಮಹೇಂದ್ರ ಲುನಿಯಾ ಅವರ ಮಾತನ್ನು ಹೇಳ್ತಾರೆ, 2030ರ ವೇಳೆಗೆ 10 ಗ್ರಾಂ ಚಿನ್ನದ ದರ 1,68,000 ರೂಪಾಯಿಗೆ ಏರಿಕೆ ಆಗಲಿದೆ ಅಂತ ಹೇಳ್ತಾರೆ. ಇನ್ನು ಮೆಟಲ್ ಫೋಕಸ್ ಲಿಮಿಟೆಡ್ ಸಂಸ್ಥೆಯ ತಜ್ಞರಾದ ಚಿರಾಗ್ ಸೇಠ್ ಅವರು ಚಿನ್ನದ ದರ ಸ್ಫೋಟ ನಮಗೆ ತುಂಬ ಆಶ್ಚರ್ಯ ತಂದಿದೆ ಅಂತಲೂ ಹೇಳಿದ್ದಾರೆ. ಕಳೆದ 1962ರಿಂದ ಗೋಲ್ಡ್ ಬಿಸ್ನೆಸ್ನಲ್ಲಿರುವ ವಿಜಯ್ ಖನ್ನಾ ಅವರು ಹೇಳ್ತಾರೆ, ಸದ್ಯದ ಟ್ರೆಂಡ್ ಮುಂದುವರೆದರೆ ಇನ್ನು 2 ವರ್ಷಗಳಲ್ಲಿಯೇ ಚಿನ್ನದ ದರ 10 ಗ್ರಾಮಿಗೆ 2 ಲಕ್ಷ ರೂಪಾಯಿಗೆ ಏರಿಕೆ ಆಗಬಹುದು ಅಂತ ಅವರು ಹೇಳ್ತಾರೆ.
ಜ್ಯುವೆಲರ್ ವಿಜಯ್ ಖನ್ನಾ ಏನು ಹೇಳ್ತಾರೆ ಅಂದರೆ, 1965ರಲ್ಲಿ ಒಂದು ತೊಲ ಚಿನ್ನದ ದರ 50 ರೂಪಾಯಿ ಇತ್ತು. ಒಂದು ತೊಲ ಅಂತಂದರೆ 11.5 ಗ್ರಾಮ್ ಆಗುತ್ತೆ. ಬಂಗಾರದ ದರ ಯಾವತ್ತೂ ಭಾರಿ ಕಡಿಮೆ ಅಂತ ಆಗಿದ್ದೇ ಇಲ್ಲ, ಅದು ಏರ್ತಾನೇ ಇತ್ತು ಅಂತ ಅವ್ರು ಹೇಳ್ತಾರೆ. ಭಾರತ ಸ್ವಾತಂತ್ರ್ಯ ಗಳಿಸಿದ ಬಳಿಕ 2025ರ ಏಪ್ರಿಲ್ 30ರ ತನಕ ಬಂಗಾರದ ಪ್ರತಿ ವರ್ಷ ಸರಾಸರಿ ದರ 9.4% ರೇಟಲ್ಲಿ ಏರಿಕೆಯಾಗಿದೆ. ಆದರೆ ಕಳೆದ 5 ವರ್ಷಗಳಲ್ಲಿ ಚಿನ್ನದ ದರ ಏರಿಕೆ ಆಶ್ಚರ್ಯ ಹುಟ್ಟಿಸುವ ಹಾಗಿದೆ. ಅದು ಯಾಕೆ ಅಂತ ನೋಡೋಣ. 2020ರಿಂದ ಚಿನ್ನದ ವಾರ್ಷಿಕ ದರ ಯಾವ ರೀತಿ ಇತ್ತು ಅಂತ ನೋಡಿದರೆ, 2020ರಲ್ಲಿ 33% ಏರಿಕೆ ಆದರೆ 2021ರಲ್ಲಿ ಡೌನ್ ಆಗಿತ್ತು, 0.1% ಮಾತ್ರ ಏರಿಕೆ ಆಗಿತ್ತು. ಆದರೆ 2022ರ ವೇಳೆಗೆ 6.37% ಏರಿಕೆ ಆಯಿತು. 2023ರಲ್ಲಿ 13%, 24ರಲ್ಲಿ ಅಂದರೆ ಹೋದ ವರ್ಷ 26% ಏರಿಕೆ ಆದರೆ 2025 ಈ ವರ್ಷ ಏಪ್ರಿಲ್ ತನಕನೇ 20%ಗೂ ಹೆಚ್ಚು ಏರಿಕೆಯಾಗಿದೆ. 2024ರ ಮೇನಲ್ಲಿ Akshaya Tritiya ವೇಳೆ, ಅಂದರೆ ಹೋದ ವರ್ಷ Akshaya Tritiya ವೇಳೆಗೆ 10 ಗ್ರಾಂ ಬಂಗಾರದ ದರ 71,000 ರೂಪಾಯಿ ಇತ್ತು. ಈ ವರ್ಷ 95,080 ರೂಪಾಯಿಯ ಮಟ್ಟದಲ್ಲಿದೆ. ಇತ್ತೀಚೆಗೆ 1 ಲಕ್ಷ ರೂಪಾಯಿಗಳ ಗಡಿಯನ್ನು ಕ್ರಾಸ್ ಆಗಿತ್ತು, ಮತ್ತೆ ತಿರುಗಿ ಸ್ವಲ್ಪ ಕಡಿಮೆ ಆಗಿದೆ. ಕಳೆದ 3 ವರ್ಷಗಳಲ್ಲಿ ಬಂಗಾರದ ದರ ಡಬಲ್ ಆಗಿದೆ. 2022ರಲ್ಲಿ 50,000 ರೂಪಾಯಿಗಳ ಆಸ್ಪಾಸ್ನಲ್ಲಿದ್ದ ಬಂಗಾರದ ದರ 2025ರಲ್ಲಿ 1 ಲಕ್ಷದ ಗಡಿ ದಾಟಿರುವಂಥದ್ದು ಎಲ್ಲರಲ್ಲೂ ಸಾಕಷ್ಟು ಆಶ್ಚರ್ಯ ಮೂಡಿಸಿದೆ. ಈ ಮಧ್ಯೆ ಚಿನ್ನದ ದರದಲ್ಲಿ ಸ್ವಲ್ಪ ಇಳಿಕೆ ಆದರೂ ಕೂಡ ಇಳಿಕೆ ಟ್ರೆಂಡ್ ಬಹಳ ಟೆಂಪ್ರರಿ ಅಂತ ಎಕ್ಸ್ಪರ್ಟ್ ಹೇಳ್ತಾರೆ. ಈಗ ಚಿನ್ನದ ದರ ಹೆಚ್ಚಳಕ್ಕೆ ಕಾರಣ ಆಗುವಂತಹ ಮತ್ತು ಪ್ರಭಾವ ಬೀರುವ ಪ್ರಮುಖ ಅಂಶಗಳನ್ನು ನೋಡೋಣ. ಬಂಗಾರ ದರದ ಮೇಲೆ ಪ್ರಭಾವ ಬೀರಬಹುದಾದ ಪ್ರಮುಖ ವಿಷಯಗಳು ಯಾವುದು ಅಂತಂದರೆ, ಮೇ 6 ಮತ್ತು 7ನೇ ತಾರೀಕಿಗೆ ಅಂದರೆ ನೆಕ್ಸ್ಟ್ ವಿದ್ಯಮಾನ ಅಮೆರಿಕದ ಫೆಡರಲ್ ರಿಸರ್ವ್, ನಮ್ಮಲ್ಲಿ ಹೇಗೆ RBI ಇದೆ ಅದೇ ರೀತಿ ಅವರು ಫೆಡರಲ್ ಓಪನ್ ಮಾರ್ಕೆಟ್ ಕಮಿಟಿ ಅಂದರೆ ಅವರದೇ ಕಮಿಟಿ ಸಭೆ ನಡೆಸ್ತಾ ಇದ್ದಾರೆ. ಇದರ ಫಲಶ್ರುತಿ ಏನಾಗಬಹುದು ಎಂಬುದು ಕೂಡ ಚಿನ್ನದ ದರದ ಮೇಲೆ ಪ್ರಭಾವ ಬೀರಬಹುದು. ಫೆಡರಲ್ ರಿಸರ್ವ್ನ ಬಡ್ಡಿ ದರ ಈಗ 4.25%ನಿಂದ 4.5% ಲೆವೆಲಲ್ಲಿ ಇದೆ. ಸಾಮಾನ್ಯವಾಗಿ ಫೆಡರಲ್ ರಿಸರ್ವ್ ಬಡ್ಡಿ ದರವನ್ನು ಕಡಿತಗೊಳಿಸಿದಾಗ ಡಾಲರ್ ಬಾಂಡ್ಗಳ ಮೇಲಿನ ಹೂಡಿಕೆ ಕಡಿಮೆ ಆಗುತ್ತೆ, ಅದರ ಆದಾಯ ಕೂಡ ಕಡಿಮೆ ಆಗುತ್ತೆ. ಆಗ ಬಂಗಾರದ ಮೇಲಿನ ಹೂಡಿಕೆ ಜಾಸ್ತಿ ಆಗುತ್ತೆ, ಅದು ಅಟ್ರಾಕ್ಟಿವ್ ಅನಿಸುತ್ತೆ. ಡಾಲರ್ ದುರ್ಬಲ ಆದಾಗ ಚಿನ್ನಕ್ಕೆ ಬೇಡಿಕೆ ಹೆಚ್ಚುವುದನ್ನು ನಾವು ಗಮನಿಸಬಹುದು. ಜಾಗತಿಕ ಮಟ್ಟದಲ್ಲಿ ಜಿಯೋ ಪೊಲಿಟಿಕಲ್ ಟೆನ್ಷನ್ಗಳು ಹೆಚ್ಚುತ್ತಾ ಇರುವುದಕ್ಕೂ ಬಂಗಾರದ ದರ ಸ್ಫೋಟ ಆಗುವುದಕ್ಕೂ ಸಂಬಂಧ ಇದೆ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಆವಾಗ ನಿಮಗೆ ಯಾಕೆ ಇದು ಏರಿಕೆ ಆಗುತ್ತೆ ಅಂತ ಅರ್ಥ ಆಗುತ್ತೆ. ನೋಡಿ, ಅಮೇರಿಕ ಚೀನಾ ಟಾರಿಫ್ ನಡೆದಂಥ ಒಂದು ಈ ಟಾರಿಫ್ ವಾರ್ ಅಥವಾ ಸುಂಕ ಸಮರ ಅನ್ನುವಂಥದ್ದು, ವಾಣಿಜ್ಯ ಸಂಘರ್ಷ, ಇಸ್ರೇಲ್ ಮತ್ತು ಹಮಾಸ್ ಉಗ್ರರ ನಡುವಣ ಯುದ್ಧ, ರಷ್ಯಾ ಉಕ್ರೇನ್ ಸಮರ, ಇತ್ತೀಚೆಗೆ ಈಗ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಆಗ್ತಾ ಇರುವಂಥ ಸಂಘರ್ಷ, ಹೀಗೆ ನಾನಾ ದೇಶಗಳ ನಡುವಣ ಬಿಕ್ಕಟ್ಟುಗಳನ್ನು ಒಳಗೊಂಡಿರುವ ಈ ಜಿಯೋ ಪೊಲಿಟಿಕಲ್ ಟೆನ್ಷನ್ಗಳ ಪರಿಣಾಮ ಅಂತಾರಾಷ್ಟ್ರೀಯ ಹೂಡಿಕೆದಾರರು ಬಂಗಾರದಲ್ಲಿ ಹೂಡಿಕೆಯನ್ನು ಹೆಚ್ಚಿಸ್ತಾರೆ.
ಆಗ ದರ ಹೆಚ್ಚಳ ಆಗುತ್ತೆ. ಚಿನ್ನ ಹೂಡಿಕೆಗೆ ಬಹಳ ಸೇಫ್, ಸುರಕ್ಷಿತ ಸಾಧನ ಎಂಬುದು ಕೂಡ ಸಾಬೀತಾಗಿರೋದು ಕೂಡ ಇದಕ್ಕೆ ಮತ್ತೊಂದು ಕಾರಣ. ಹಲವು ರಾಷ್ಟ್ರಗಳ ಸೆಂಟ್ರಲ್ ಬ್ಯಾಂಕ್ಗಳು ಬಂಗಾರವನ್ನು ವ್ಯಾಪಕವಾಗಿ ಖರೀದಿಸ್ತಾ ಇದೆ. ಹಣದುಬ್ಬರದ ಎದುರು ಹೆಡ್ಜಿಂಗ್ ಸಲುವಾಗಿ ಡಾಲರ್ ಮೇಲಿನ ಅವಲಂಬನೆಯನ್ನು ಕಡಿಮೆ ಮಾಡಿಕೊಂಡು ಬಂಗಾರದಲ್ಲಿ ಹೂಡಿಕೆಯನ್ನು ಹೆಚ್ಚಿಸ್ತಾ ಇದೆ. ಕಳೆದ 3 ವರ್ಷಗಳಿಂದ ಸೆಂಟ್ರಲ್ ಬ್ಯಾಂಕ್ಗಳು ನಿರಂತರವಾಗಿ ಪ್ರತಿ ವರ್ಷ ಸರಾಸರಿ 1000 ಟನ್ನಿಗೂ ಹೆಚ್ಚು ಚಿನ್ನವನ್ನು ಖರೀದಿಸಿವೆ. ಚೀನಾ, ಭಾರತ ಮತ್ತಿತರ ದೇಶಗಳು ತಮ್ಮ ವಿದೇಶಿ ವಿನಿಮಯ ಸಂಗ್ರಹವನ್ನು, ಫಾರೆಕ್ಸ್ ರಿಸರ್ವ್ ಅನ್ನು ವೈವಿಧ್ಯಮಯಗೊಳಿಸಲಿಕ್ಕೆ, ಮುಖ್ಯವಾಗಿ ಡಾಲರ್ ಮೇಲಿನ ಅವಲಂಬನೆಯನ್ನು, ಡಿಪೆಂಡೆನ್ಸಿಯನ್ನು ತಗ್ಗಿಸಲಿಕ್ಕೆ, ಹಣದುಬ್ಬರದ ಎದುರು ತಮ್ಮ ಕರೆನ್ಸಿಗಳ ಮೌಲ್ಯವನ್ನು ಸಂರಕ್ಷಿಸಲಿಕ್ಕೆ ಚಿನ್ನವನ್ನು ಖರೀದಿಸ್ತವೆ. China, Bharat, Turkey, Kazakhstan, Uzbekistan ಹೀಗೆ ಬೇರೆ ಬೇರೆ ದೇಶಗಳು ಚಿನ್ನವನ್ನು ಖರೀದಿ ಮಾಡ್ತಾ ಇದ್ದಾವೆ. ಇನ್ನು ಡಾಲರ್ ಇಂಡೆಕ್ಸ್ ಈ ವರ್ಷ ಜನವರಿಯಿಂದ ಇಲ್ಲಿವರೆಗೆ 110 ಅಂಕಗಳಿಂದ 100ಕ್ಕೆ ಇಳಿಕೆಯಾಗಿದೆ. ಡಾಲರ್ ದುರ್ಬಲ ಆದಾಗ ಚಿನ್ನ ರೇಟು ಏರಿಕೆ ಆಗುತ್ತೆ. ಭವಿಷ್ಯದ ದಿನಗಳಲ್ಲಿ ವಿದೇಶಿ ವಿನಿಮಯ ಮಾರುಕಟ್ಟೆಯಲ್ಲಿ ಡಾಲರ್ ದುರ್ಬಲ ಆಗುವಂತಹ ಸಾಧ್ಯತೆ ಮತ್ತಷ್ಟು ಇದೆ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ RBI ಬಂಗಾರದ ದಾಸ್ತಾನನ್ನು ದಿನೇ ದಿನೇ ಹೆಚ್ಚಿಸ್ತಾ ಇದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ 2024ರಲ್ಲಿ 57.5 ಟನ್ ಚಿನ್ನವನ್ನು ಖರೀದಿಸಿತ್ತು. ಈಗ ಒಟ್ಟು 880 ಟನ್ ಬಂಗಾರವನ್ನು RBI ಒಳಗೊಂಡಿದೆ. ಸೆಂಟ್ರಲ್ ಬ್ಯಾಂಕ್ಗಳ ಪೈಕಿ 7ನೇ ಅತಿ ಹೆಚ್ಚು ಬಂಗಾರದ ದಾಸ್ತಾನು ಹೊಂದಿರುವಂತಹ ದೇಶ ಭಾರತ. ಸೆಂಟ್ರಲ್ ಬ್ಯಾಂಕ್ಗಳಲ್ಲಿನ ಬಂಗಾರದ ಲಿಸ್ಟನ್ನು ಒಮ್ಮೆ ನೋಡೋಣ. ಇದು ಟನ್ಗಳಲ್ಲಿರುತ್ತೆ. ಮೊದಲನೇದಾಗಿ ಅಮೆರಿಕ 8,133 ಟನ್ನನ್ನು ಹೊಂದಿದೆ. ಜರ್ಮನಿ 3,351 ಟನ್ ಹಿಡಿದ್ರೆ, ಇಟಲಿ 2,451, ಫ್ರಾನ್ಸ್ 2,437, ಚೀನಾ 2,279, ಸ್ವಿಟ್ಜರ್ಲ್ಯಾಂಡ್ 1,039, ಭಾರತ 880, ಜಪಾನ್ 846, ನೆದರ್ಲ್ಯಾಂಡ್ 612 ಹಾಗೂ ಪೋಲೆಂಡ್ 448 ಟನ್ ಚಿನ್ನವನ್ನು ಒಳಗೊಂಡಿದೆ. ಹೀಗಿದ್ರೂ ಕೂಡ ಯಾಕೆ ಭಾರತ ಸ್ವಲ್ಪ ಹಿಂದೆ ಇದೆ ಅಂತ ಅನ್ಕೋಬೋದು RBI. ಆದರೆ ನೋಡಿ, ಭಾರತೀಯರು ತಮ್ಮ ಮನೆಗಳಲ್ಲಿ ಹೊಂದಿರುವಂತಹ ಚಿನ್ನ ಎಷ್ಟು? 21,000 ಟನ್ನಿಗೂ ಹೆಚ್ಚು. ಇದು ಅಮೆರಿಕ, ಜರ್ಮನಿ ಮತ್ತು ಫ್ರಾನ್ಸಿನ ವಿದೇಶಿ ವಿನಿಮಯ ಸಂಗ್ರಹದಲ್ಲಿ, ಅಲ್ಲಿನ ಬ್ಯಾಂಕ್ಗಳಲ್ಲಿ, ಅಲ್ಲಿನ ಮನೆಗಳಲ್ಲಿ ಇರುವ ಚಿನ್ನಕ್ಕಿಂತ ಅತ್ಯಂತ ಅಧಿಕ. ಎಲ್ಲ ಸೇರಿದ್ರೂ ಭಾರತಕ್ಕೆ ಈಕ್ವಲ್ ಆಗಲ್ಲ. ಅದನ್ನು ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಹಾಗಾದರೆ ಚಿನ್ನದಲ್ಲಿ ಯಾಕೆ ಹೂಡಿಕೆ ಮಾಡಬೇಕು, ಅದರಿಂದ ಪ್ರಯೋಜನ ಏನು ಎಂಬುದನ್ನು ತಿಳಿಯೋಣ. ಮೊಟ್ಟ ಮೊದಲನೆಯ ಪಾಯಿಂಟ್, ಹಣದುಬ್ಬರ ಅಥವಾ ಬೆಲೆ ಏರಿಕೆಯ ಎದುರು ನಿಮ್ಮ ಸಂಪತ್ತನ್ನು ಉಳಿಸ್ಕೊಳ್ಳಿಕ್ಕೆ ಮತ್ತು ಬೆಳೆಸಲಿಕ್ಕೆ ಬಂಗಾರದಲ್ಲಿ ಹೂಡಿಕೆ ಹೆಲ್ಪ್ ಆಗುತ್ತೆ. ನೋಡಿ, ಬೆಲೆ ಏರಿಕೆ ಆದಾಗ ನಿಮ್ಮ ಕೈಯಲ್ಲಿರುವ ಹಣದ ಮೌಲ್ಯ, ಕ್ಯಾಶ್, ಅದರ ಮೌಲ್ಯ ಕಡಿಮೆ ಆಗುತ್ತೆ.
ಆದರೆ ನಿಮ್ಮಲ್ಲಿರುವ ಚಿನ್ನದ ಬೆಲೆ ಏರಿಕೆ ಆಗ್ತಾ ಹೋಗುತ್ತೆ. ಆದ್ದರಿಂದ ಇನ್ಫ್ಲೇಷನ್ ಎದುರು ಬಂಗಾರದಲ್ಲಿನ ಹೂಡಿಕೆ ಸೇಫ್ ಅಂತ ಜಗತ್ತು ನಂಬಿದೆ. ವಿಶೇಷ ಏನಂದರೆ, ಭಾರತೀಯರಿಗೆ ಇದು ಬಹಳ ಪ್ರಾಚೀನ ಕಾಲದಲ್ಲೂ ಬಹಳ ಚೆನ್ನಾಗಿ ಗೊತ್ತಿತ್ತು. ಆದ್ದರಿಂದಲೇ ಚಿನ್ನವನ್ನು ಆಪದ್ಧನ ಅಂತ ಕರಿತಾ ಇದ್ರು. ಹೀಗಾಗಿ ಇವತ್ತು ವೈಯಕ್ತಿಕವಾಗಿ ಜನರು ಮಾತ್ರವಲ್ಲದೆ ನಾನಾ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು ಕೂಡ ಚಿನ್ನದ ಮೇಲಿನ ಇನ್ವೆಸ್ಟ್ಮೆಂಟನ್ನು ಜಾಸ್ತಿ ಮಾಡ್ತಾ ಇದ್ದಾವೆ. ಆದ್ದರಿಂದ ಯಾರಾದರೂ ಚಿನ್ನದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದರೆ ಅದನ್ನು ಕೇವಲವಾಗಿ ಕಾಣಬೇಕಾದ ಅಥವಾ ಲೇವಡಿ ಮಾಡಬೇಕಾದ, ನಿರುತ್ತೇಜನಗೊಳಿಸಬೇಕಾಗಿಲ್ಲ. ಒಂದು ವೇಳೆ ಹಾಗೆ ಮಾಡಿದರೆ ಚಿನ್ನದ ಮೇಲೆ ಹೂಡಿಕೆ ಮಾಡೋರಿಗೆ ಯಾವ ಲಾಸು ಇಲ್ಲ, ಟೀಕೆ ಮಾಡಿದವರಿಗೆ ಲಾಸ್ ಆಗುವಂಥದ್ದು. ಕೇರಳದ ತಿರುವನಂತಪುರದ ಶ್ರೀ ಪದ್ಮನಾಭ ಸ್ವಾಮಿ ದೇವಾಲಯದಲ್ಲಿ 2011ರಲ್ಲೇ 1 ಲಕ್ಷ ಕೋಟಿ ಮೌಲ್ಯದ ಬಂಗಾರ ಇತ್ತು ಅಂತ ವರದಿಯಾಗಿತ್ತು. ಈಗ ಅದರ ಬೆಲೆ ಎಷ್ಟೊಂದು ಏರಿಕೆ ಆಗಿರ್ಬೋದು ನೀವೇ ಅಂದಾಜು ಮಾಡಿ. ಎರಡನೇದಾಗಿ, ಬಂಗಾರವನ್ನು ಅವಶ್ಯವಿದ್ದಾಗ ಮಾರಿ ದುಡ್ಡು ಮಾಡುವಂಥದ್ದು ಸುಲಭ. ಇದರ ಲಿಕ್ವಿಡಿಟಿ ಜಾಸ್ತಿ. ಚಿನ್ನವನ್ನು ಅಡ ಇಟ್ಟು ಸಾಲವನ್ನು ಕೂಡ ಬಹಳ ಈಸಿಯಾಗಿ ಪಡಿಬಹುದು. ಬ್ಯಾಂಕ್ಗಳು ಬಹಳ ಸುಲಭವಾಗಿ ಕೊಡುತ್ತೆ. ನಾನಾ ಗಾತ್ರಗಳಲ್ಲಿ ಬಂಗಾರ ಸಿಗುತ್ತೆ. 1 ಗ್ರಾಮ್ನಿಂದಲೂ ಖರೀದಿ ಮಾಡ್ಬೋದು. gold ETF ಅಥವಾ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್ಗಳಲ್ಲೂ ಕೂಡ, ಎಲೆಕ್ಟ್ರಾನಿಕ್ ಫಾರ್ಮ್ಯಾಟಲ್ಲೂ ಕೂಡ ಇನ್ವೆಸ್ಟ್ ಮಾಡ್ಬೋದು. ಕೆಲವು ಪ್ರಮುಖ ಗೋಲ್ಡ್ ETFಗಳನ್ನು ನೋಡೋಣ. Axis gold ETF, Invesco India gold ETF, SBI ಬ್ಯಾಂಕಿನ SBI ETF gold fund, Kotak gold ETF, Aditya Birla Sun Life gold ETF, ICICI Prudential gold ETF, IDBI gold ETF, Nippon India ETF, UTI gold ETF, Quantum gold ETF, HDFC gold ETF ಅಂತ ಬೇರೆ ಬೇರೆ ವಿಧಗಳಿದೆ. ಇಲ್ಲೆಲ್ಲೂ ಕೂಡ ETF ಅಲ್ಲಿ ನೀವು ಇನ್ವೆಸ್ಟ್ ಮಾಡ್ಬೋದು. ವೀಕ್ಷಕರೇ, ಚಿನ್ನದ ಒಂದು ಇತಿಹಾಸವನ್ನು ಗಮನಿಸಿದರೆ ಏರಿಳಿತಗಳನ್ನು ಕೂಡ ನೋಡಬಹುದು. 1980 ಮತ್ತು 89ರ ನಡುವೆ ಹೂಡಿಕೆದಾರರಿಗೆ ಚಿನ್ನ ಅಂಥ ರಿಟರ್ನ್ಸ್ ಕೊಟ್ಟಿರಲಿಲ್ಲ. 1996 ಮತ್ತು 2002ರ ಮಧ್ಯೆ ಇದೇ ಸ್ಥಿತಿಯಲ್ಲಿತ್ತು, ಒಂಥರ ನ್ಯೂಟ್ರಲ್ ಆಗಿತ್ತು. 2012ರಿಂದ 2019ರ ನಡುವೆ ಅಂಥ ಪ್ರತಿಫಲ ಸಿಕ್ಕಿರಲಿಲ್ಲ. ಅಂದರೆ ಒಂದು ದೊಡ್ಡ ಏರಿಕೆಯ ಬಳಿಕ ಬಂಗಾರದ ದರ ಏರಿಕೆಗೆ ಮತ್ತೆ ಸಾಕಷ್ಟು ಒಂದು ಬ್ರೇಕ್ ತಗೊಳ್ಳುತ್ತೆ. ಈ ಬ್ರೇಕ್ನ ಅವಧಿಯಲ್ಲಿ ಚಿನ್ನ ಸಾಧಾರಣ ಮಟ್ಟದಲ್ಲಿ ಒಂದು ಅಲ್ಪ ಏರಿಕೆ ಅಥವಾ ಶೂನ್ಯ ರಿಟರ್ನ್ಸನ್ನು ಕೊಡ್ತಾ ಇರುತ್ತೆ. ಈ ಇತಿಹಾಸದ ಟ್ರೆಂಡ್ ಗಮನಿಸಿದರೆ ಇವತ್ತಿನ ಒಂದು ಪರಿಸ್ಥಿತಿಯನ್ನು ನೋಡೋಣ. ಏನಾಗಿದೆ? ಅಮೆರಿಕದ ಸುಂಕ ಸಮರ ಅಲ್ಲೋಲು ಕಲ್ಲೋಲ ಎಬ್ಬಿಸಿರುವಂಥದ್ದು. ಇದು ಅಮೆರಿಕ ಚೀನಾ ನಡುವಣ ವಾಣಿಜ್ಯ ಸಂಘರ್ಷವಾಗಿ ಕೂಡ ಬದಲಾಗಿದೆ. ಇದರಿಂದ ಒಂದು ವೇಳೆ ಅಮೆರಿಕ ಮತ್ತು ಜಾಗತಿಕ ಮಟ್ಟದಲ್ಲಿ ಆರ್ಥಿಕ ಹಿಂಜರಿತ ಅಥವಾ ರಿಸೆಷನ್ ಸಂಭವಿಸಿದರೆ ಬಂಗಾರ ದರ ಮತ್ತೆ ಸ್ಫೋಟ ಆಗ್ಬೋದು. 2008ರ ರಿಸೆಷನ್ ಟೈಮಲ್ಲಿ ಇದೇ ರೀತಿ ಆಗಿತ್ತು. ಬಳಿಕ ಚಿನ್ನದ ದರ ಭಾರಿ ಏರಿಕೆ ದಾಖಲಿಸಿತ್ತು. ಆದರೆ ರಿಸೆಷನ್ ಭೀತಿ ಒಂದು ವೇಳೆ ಕರಗಿದ್ರೆ, ಅಮೆರಿಕದ ಸುಂಕ ಸಮರದ ಆತಂಕಗಳು ಕಡಿಮೆ ಆದರೆ, ಡಾಲರ್ ದುರ್ಬಲ ಆಗದೇ ಇದ್ದರೆ ಬಂಗಾರದ ದರ ಸ್ಫೋಟ ಕೂಡ ಆಗಲಿಕ್ಕಿಲ್ಲ. ಆಗ ಇನ್ನೆರಡು ವರ್ಷದಲ್ಲಿ ದರ ಡಬಲ್ ಆಗುವಂಥ ಸಾಧ್ಯತೆ ಕೂಡ ಇರಲಿಕ್ಕಿಲ್ಲ. ಹೀಗಾಗಿ ಬಂಗಾರದಲ್ಲಿ ನಿಮ್ಮ ಎಲ್ಲ ಹೂಡಿಕೆ ಹಣವನ್ನು ಜಾಸ್ತಿ ಆಗುತ್ತೆ ಅಂದ್ಕೊಂಡು ಇನ್ವೆಸ್ಟ್ ಮಾಡೋದು ಅಂಥ ಒಳ್ಳೆ ನಿರ್ಧಾರ ಆಗಲಿಕ್ಕಿಲ್ಲ. ತಜ್ಞರ ಪ್ರಕಾರ ನಿಮ್ಮ ಒಟ್ಟು ಪೋರ್ಟ್ಫೋಲಿಯೋ ಅಥವಾ ಇನ್ವೆಸ್ಟ್ಮೆಂಟ್ ಹಣದಲ್ಲಿ 10ರಿಂದ 15% ಮೊತ್ತವನ್ನು ಚಿನ್ನದಲ್ಲಿ ಹೂಡಿಕೆ ಮಾಡಬಹುದು.
ವೀಕ್ಷಕರೇ, ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.